ನಮಸ್ಕಾರ ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಜನನ ಪ್ರಮಾಣ ಪತ್ರಕ್ಕೆ ಯಾವ ರೀತಿಯಾಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಇವತ್ತು ಪಡೆಯಬಹುದು ಅನ್ನುವಂತಹ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಅದರಲ್ಲಿ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿ ಜನನ ಪ್ರಮಾಣ ಪತ್ರ ಪಡೆಯೋದಾಗಿರ್ಬೋದು, ಇಲ್ಲ ಸರ್ ನನ್ನ Birth Certificate ಇಲ್ಲ ಸರ್ ಅದನ್ನು ಮಾಡ್ಕೋಬೇಕಾಗಿದೆ ಅನ್ನೋರಾಗಿರ್ಬೋದು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಆ ಜನನ ಪ್ರಮಾಣ ಪತ್ರದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಆನ್ಲೈನ್ ಅರ್ಜಿ ಸಲ್ಲಿಸುವಂತದ್ದು ಮತ್ತೆ ಡೌನ್ಲೋಡ್ ಮಾಡುವಂತದ್ದು ಮತ್ತೆ ಆನ್ಲೈನ್ ಅರ್ಜಿ ಸಲ್ಲಿಸಿದ ನಂತರ ನಾವು ಅದನ್ನು ಯಾವ ರೀತಿಯಾಗಿ ಪಡಿಬೇಕಾಗಿರುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನೀವು ಜಸ್ಟ್ ಸರ್ಚ್ ಮಾಡಬೇಕಾಗಿರುವಂತದ್ದು ಜನನ ಮರಣ ರಿಜಿಸ್ಟ್ರೇಷನ್ ಅಂತ ಅಷ್ಟೇ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ನಂತರ ಕೆಳಗಡೆ ಬಹಳಷ್ಟು ಲಿಂಕ್ಗಳು ಕೂಡ ಬರ್ತಾ ಇರತ್ತೆ. ಇಲ್ಲಿ apply for the birth certificate in Karnataka ಅಂತ ಬರುತ್ತೆ. ಸಪೋಸ್ ನಿಮ್ಗೆ ಜನನ ಪ್ರಮಾಣ ಪತ್ರ ಬೇಕಾಗಿದೆ, ನಾವು ಒಟ್ಟ ಮಾಡಿಸೇ ಇಲ್ಲ ಸರ್, ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳ ಒಂದು ಜನನ ಪ್ರಮಾಣ ಪತ್ರವನ್ನ ನಾವು ಪಡಿಬೇಕಾಗಿತ್ತು ಅಂದ್ರೆ ನೀವು ಯಾವ ರೀತಿಯಾಗಿ ಅದನ್ನ ಅರ್ಜಿಯನ್ನ ಸಲ್ಲಿಸಬೇಕು, ಜೊತೆಗೆ ಯಾವ ರೀತಿಯಾಗಿ ಅದಕ್ಕೆ ನಾವು ಅಪ್ಲಿಕೇಶನ್ ಒಂದು ಮೊಬೈಲ್ ಫೋನ್ ನಲ್ಲಿ ಕೂಡ ಸಲ್ಲಿಸಿ ಇವತ್ತು ಡೌನ್ಲೋಡ್ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನೀವು ಸಂಪೂರ್ಣವಾಗಿ ತಿಳ್ಕೋಬಹುದು. ಜೊತೆಗೆ ನಾನ್ ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಪ್ರತಿದಿನ ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಗಂಟಿ ಬರ್ತದೆ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು. ನಾನ್ ಮಾಡೋ ಈ ತರ ಚಲೋ ಚಲೋ ಯೂಸ್ಫುಲ್ ಇರುವಂತಹ ವಿಡಿಯೋಸ್ ಗಳನ್ನ ಏನಾಗ್ತಾವ ನೀವು ಯೂಟ್ಯೂಬ್ ಒಳಗೆ ನೋಡಿ ಎಲ್ಲ ತರದ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಕಲಿಯಬಹುದು. ಈಗ ಜನನ ಮರಣ ಪ್ರಮಾಣ ಪತ್ರ ಕೂಡ ನಾವು ಪಡಿಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, apply for the birth certificate in Karnataka ಅಂತ ಇದ್ದಿರತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವೇನ್ ಮಾಡ್ಬೋದು, ಈ ರೀತಿಯಾಗಿರುವಂತಹ ಒಂದು ಪೇಜ್ ಕೂಡ ನಿಮ್ಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ನ್ಯಾಷನಲ್ ಗೌರ್ಮೆಂಟ್ ಸರ್ವಿಸ್ ಪೋರ್ಟಲ್ ಅಂತೇಳಿ ಸಿಗುತ್ತೆ. ಈ ಒಂದು ಪೋರ್ಟಲ್ ಅಲ್ಲಿ ಹಲವಾರು ಅಪ್ಲಿಕೇಶನ್ ಗಳ ಬಗ್ಗೆ ಮಾಹಿತಿ ಮತ್ತೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂತ ಮಾಹಿತಿ ಎಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ಈ ಒಂದು ವೆಬ್ಸೈಟ್ ಅಲ್ಲಿ ನೋಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ನಾನು ಇವತ್ತು Birth Certificate ಪಡಿಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, apply for the death certificate ಅಂತ ಇದ್ದಿರತ್ತೆ, ಮೇಲ್ಗಡೆ apply for the birth certificate in Karnataka ಅಂತ ಇದ್ದಿರತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಅದನ್ನ ಏನ್ ಹೇಳ್ಕೊಡ್ತಿದ್ದಪ್ಪ ಅಂದ್ರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಸಿಟಿಜನ್ ಸರ್ವಿಸ್ ಇರುವಂತ ಒಂದು ಸೇವಾ ಸಿಂಧು ಪೋರ್ಟಲ್ ಗೆ ಹೋಗಿ ಉಚಿತವಾಗಿ ಲಾಗಿನ್ I D ಮತ್ತೆ ಪಾಸ್ವರ್ಡ್ ಅನ್ನ ನಿಮ್ಮ ಒಂದು ಮೊಬೈಲ್ ಫೋನ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಡೈರೆಕ್ಟ್ ಆಗಿ ಏನ್ ಮಾಡಬಹುದು ಅಂದ್ರೆ ಇಲ್ಲಿ ಬರುವಂತಹ ಸರ್ವಿಸ್ ಗಳನ್ನ ನೀವೇನ್ ಮಾಡಬಹುದು ಸಂಪೂರ್ಣವಾಗಿ ಪಡೆಯಬಹುದು. Application for the senior citizen card ಆಗಿರ್ಬೋದು, ಇಲ್ಲಿಂದ Birth Certificate ಆಗಿರ್ಬೋದು, ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೂ ಕೂಡ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿಂದ ಡೈರೆಕ್ಟ್ ಒಂದು ಲಿಂಕ್ ಸಿಗುತ್ತೆ, ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಇಲ್ಲಿಂದ ಮೋರ್ ನೋ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ನೀವೇನ್ ಮಾಡಬಹುದು, ಇದಕ್ಕೆ ಬೇಕಾಗಿರುವಂತಹ ಮಾಹಿತಿ ಆಗಿರ್ಬೋದು, ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಎಲಿಜಿಬಿಲಿಟಿ ಏನಿದ್ದಿರತ್ತೆ ಎಲ್ಲವನ್ನು ಕೂಡ ನೀವೇನ್ ಮಾಡಬಹುದು ಸಮಗ್ರವಾಗಿ ಇಲ್ಲಿಂದ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇದಕ್ಕೂ ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸುವಂತ ಒಂದು ಪ್ರಕ್ರಿಯೆ ಇದ್ದಿರತ್ತೆ. ಹಾಗಾದ್ರೆ ನಾನು ಇವತ್ತು ಜನನ ಒಂದು ಪ್ರಮಾಣ ಪತ್ರಕ್ಕೆ ಪಡಿಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, Apply for the birth certificate Karnataka ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡಿ. ಇದು ಡೈರೆಕ್ಟ್ ಆಗಿ ನಿಮ್ಗೆ ಈ ರೀತಿಯಾಗಿ ಪೇಜ್ ಬಂದಿರತ್ತೆ. ಅವಾಗ ನಾನು Birth Certificate ಬೇಕಾಗಿದೆ ಅಂದ್ರೆ ಅಪ್ಲೈ ಆನ್ಲೈನ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಅದು ಸೇವಾ ಸರ್ವಿಸ್ ಲಾಗಿನ್ಗೆ ಸಂಪೂರ್ಣವಾಗಿ ಹೋಗ್ಬಿಡತ್ತೆ. ಇವೆಲ್ಲವನ್ನು ಕೂಡ ನಾನು ಓಪನ್ ಮಾಡ್ಕೊಂಡಿದ್ದೆ, ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಇದೇ ರೀತಿಯಾಗಿ ಒಂದು ಸೇವಾ ಸರ್ವಿಸ್ ಒಂದು ಲಾಗಿನ್ ಅನ್ನ ನೀವು ಮಾಡ್ಕೋಬಹುದು. ಇಲ್ಲಿ ಅಪ್ಲಿಕೇಶನ್ ನಾವು ಯಾವುದಕ್ಕೆ ಹಾಕ್ ಹಾಕ್ತಾ ಇದೀವಿ, application for the birth certificate ಅಂತ ಬರುತ್ತೆ. ಹಾಗಾದ್ರೆ ಇದಕ್ಕೆ ಲಾಗಿನ್ ಮಾಡಬೇಕು ಅಂದ್ರೆ ಸರ್ ನಮ್ಮ ಹತ್ರ ಲಾಗಿನ್ I D ಇಲ್ಲ ರೀ ಸರ್, ನಾನು ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರಶ್ನೆ ಬಂದಾಗ ನೀವು ರಿಜಿಸ್ಟರ್ here ಅಂತ ಇದ್ದಿರತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಈ ಒಂದು ರಿಜಿಸ್ಟರ್ here ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಕೇಳುವಂತ ಕೆಲವೊಂದಿಷ್ಟು ಮಾಹಿತಿಯನ್ನ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ಆಧಾರ್ ಕಾರ್ಡ್ ನಂಬರ್ ಅನ್ನ ಈ ಒಂದು ನಂಬರ್ ಇಲ್ಲಿ ಹಾಕಿ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ಗೆ ಒ ಟಿ ಪಿ ಬರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡಿನ ಮುಖಾಂತರ ನೀವೇನ್ ಮಾಡ್ಬೋದು, ಇದು ಸೇವಾ ಸಿಂಧು ಸಿಟಿಸನ್ ಲಾಗಿನ್ ಸರ್ವಿಸ್ ಅನ್ನ ನೀವು ಸಂಪೂರ್ಣವಾಗಿ ಆಕ್ಟಿವೇಶನ್ ಮಾಡಿಕೊಂಡು ಹಲವಾರು ಅರ್ಜಿಗಳನ್ನು ಕೂಡ ನೀವು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ನೀವು ಸೇವಾ ಸಿಂಧು ಸಿಟಿಸನ್ ಒಳಗಡೆ ಇವತ್ತು ಜನನ ಪ್ರಮಾಣ ಪತ್ರ ಅಂತ ಅಷ್ಟೇ ಅಲ್ಲ, ನೀವು ಐದಾರು ನೂರು ಅರ್ಜಿಗಳನ್ನ ಸಲ್ಲಿಸಬಹುದು. ಇವತ್ತು ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಅಂದ್ರೆ ನಮ್ಗೆ ಪ್ರತಿದಿನ ಅವಶ್ಯಕತೆ ಇರುವಂತ ದಾಖಲೆಗಳನ್ನ ಆನ್ಲೈನ್ ಸೆಂಟರ್ಗೆ ಹೋಗದೇನೆ ನೀವು ಸೇವಾ ಸಿಂಧು ಪೋರ್ಟಲ್ ಒಳಗಡೆ ಏನ್ ಮಾಡಬಹುದು ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಇದು ಬಹಳಷ್ಟು ಈಸಿ ಆಗಿರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಇಲ್ಲಿ ಕಾಣಿಸಿರುವ ಒಂದು ಕ್ಯಾಪ್ಚರ್ ಕೂಡ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನು ಮಾಡಿ. ಇನ್ ಕೆಲವೊಂದಿಷ್ಟು ಮಾಹಿತಿ ಕೇಳುತ್ತೆ, ಅದೆಲ್ಲವನ್ನು ಕೂಡ ಫಿಲ್ ಮಾಡಿದ ನಂತರ ನೀವು ಕೊಟ್ಟಿರುವಂತಹ ಮೊಬೈಲ್ ನಂಬರೇ ನಿಮ್ಗೆ ಏನಾಗಿರುತ್ತೆ ಅಂದ್ರೆ ಯೂಸರ್ I D ಆಗಿರುತ್ತೆ. ಪಾಸ್ವರ್ಡ್ ನೀವು ಅದಕ್ಕೆ ಸಂಪೂರ್ಣವಾಗಿ ತಗೊಂಡು ಲಾಗಿನ್ ಅನ್ನ ಮಾಡ್ಕೋಬಹುದು. ಹಾಗಾದ್ರೆ ನಾನು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀನಿ ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಅಪ್ಲೈ ಫಾರ್ the ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನಾನು ನನ್ನ ಒಂದು ಲಾಗಿನ್ I D ಮತ್ತೆ ಒ ಟಿ ಪಿ ಪಾಸ್ವರ್ಡ್ ಹಾಕಿ ನಾನು ಇದನ್ನ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಲಾಗಿನ್ ಮಾಡಿದ ನಂತರ ಮುಂದಿನ ವಿಧಾನ ಓಪನ್ ಆಗುತ್ತೆ, ನೋಡೋಣ. ಓಕೆ, ನೋಡಬಹುದು ಲಾಗಿನ್ ಮಾಡ್ತಿದ್ದಾನೆ. ಸಂಪೂರ್ಣವಾಗಿ ನನಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಆರ್ಥಿಕ ಮತ್ತು ಸಾಂಸ್ಕೃತಿಕ ನಿರ್ದೇಶನಾಲಯ ಅಂತ ಬಂದಿರತ್ತೆ. ಜನನ ಪ್ರಮಾಣ ಪತ್ರಕ್ಕೆ ಆನ್ಲೈನ್ ಅರ್ಜಿ ಸಲ್ಲಿಸುವಂತ ಒಂದು ಪೇಜ್ ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇದರಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಇಲ್ಲೇನ್ ಕೇಳುತ್ತೆ ಅಂದ್ರೆ ನೀವೇನಾದ್ರೂ ರಿಜಿಸ್ಟ್ರೇಷನ್ ಮಾಡಿರುವಂತ ನಂಬರ್ ಇದೆಯಾ ಅಂತ ಕೇಳುತ್ತೆ. ಇಲ್ಲ ಸರ್, ನನ್ನ ಹತ್ರ ಯಾವುದೇ ರೀತಿಯಿಂದ ರಿಜಿಸ್ಟ್ರೇಷನ್ ಮಾಡಿರುವಂತ ಅಂಗನವಾಡಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರುವಂತ ನಂಬರ್ಗಳ ನನ್ನ ಹತ್ರ ಇಲ್ಲ ಅಂದ್ರೆ ನೀವು ಇಲ್ಲಿಂದ ಏನ್ ಮಾಡ್ಬೇಕು, ನೋ ಅಂತ ಹೇಳ್ಬೇಕು. ಒಂದು ವೇಳೆ ನೀವು ಎಸ್ ಅಂತ ಹೇಳಿದ್ರೆ ಎಲ್ಲಿ ಕೇಳುತ್ತೆ, ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕ್ಬೇಕಾಗತ್ತೆ. ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅಥವಾ ತಿದ್ದುಪಡಿ ಮಾಡ್ಲಿಕ್ಕೆ ಏನಾದ್ರೂ ಒಂದು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನೀವು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಇಲ್ಲ ಸರ್ ಅಂದ್ರೆ ನೀವೇನ್ ಮಾಡ್ಬೋದು, ಯಾಕಂದ್ರೆ ತಿದ್ದುಪಡಿ ಮಾಡ್ಲಿಕ್ಕೆ ಕೋಡ್ ಅಪ್ಡೇಟ್ ಆಗಿರ್ಬೋದು, ಏನೇನೋ ಕೇಳ್ಕೊತ ಹೊಂಟು ಬಿಟ್ಟಿರ್ತಾರೆ, ಏಜೆಂಟ್ಗಳು ಇದ್ದಿರ್ತಾರೆ. ಹಾಗಾಗಿ ನೀವು ಡೈರೆಕ್ಟ್ ಆಗಿ ಕೂಡ ಆನ್ಲೈನ್ ಮುಖಾಂತರ ತಿದ್ದುಪಡಿಗೆ ಅರ್ಜಿಯನ್ನು ಸಲ್ಲಿಸಿ ಪಡೆಯಬಹುದು. ಓಕೆ, ನಾನು ನೋ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಡೇಟ್ ಆಫ್ ಬರ್ತ್ ಅಂದ್ರೆ ಯಾವಾಗ ಮಗು ಜನನ ಆಗಿದೆ, ನೇಮ್ ಆಫ್ ಚೈಲ್ಡ್ ಹುಡುಗನ ಹೆಸರು ಏನಿದೆ, ಫಾದರ್ ನೇಮ್ ಅನ್ನ ಹಾಕೋಬೇಕು, ಮದರ್ ನೇಮ್ ಅನ್ನ ಹಾಕೋಬೇಕು. ಹಾಕಿದ ನಂತರ ಸರ್ಚ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಸರ್ಚ್ ಆಗುತ್ತೆ. ಅಂದ್ರೆ ನಿಮ್ಮ ಮಗುವಿನ ಒಂದು ಜನನ ಯಾವ ದಿನಾಂಕಕ್ಕೆ ಎಲ್ಲಿ ಆಗಿದೆ ಅದನ್ನ ಕನ್ಫರ್ಮ್ ಕರೆಕ್ಟ್ ಆಗಿ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಸರ್ಚ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಅಥವಾ ಇಲ್ಲಿಂದ ನ್ಯೂ ಅಥವಾ ಡ್ರಾಫ್ಟ್ ಅಂತ ಇದ್ದಿರತ್ತೆ, ಇವುಗಳನ್ನು ಕೂಡ ಉಪಯೋಗಿಸ್ಕೋಬಹುದು. ಅವಾಗ ನಾನು ಜನನ ಪ್ರಮಾಣ ಪತ್ರವನ್ನ ಡೇಟ್ ಸರಿಯಾಗಿ ಹಾಕೋತಾ ಇದೀನಿ, ಮಗುವಿನ ಹೆಸರು ಕೂಡ ಹಾಕೋತಾ ಇದೀನಿ, ಫಾದರ್ ನೇಮ್ ಕೂಡ ಹಾಕೋತಾ ಇದೀನಿ, ಮದರ್ ನೇಮ್ ಕೂಡ ಸಂಪೂರ್ಣವಾಗಿ ಹಾಕೋತಾ ಇದೀನಿ. ಓಕೆನಾ? ಮತ್ತೆ ಇದರ ಜೊತೆ ಮತ್ತೆ ಇದರ ಜೊತೆಗೆ ಇಲ್ಲಿ ಡೀಟೇಲ್ಸ್ ನಿಮ್ಮ ಹತ್ರ ಪ್ರೊವೈಡ್ ಆಗ್ಲಿಲ್ಲ ಅಂದ್ರೂ ಕೂಡ ನೀವೇನ್ ಮಾಡಬಹುದು, ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಕೂಡ ನೀವೇನ್ ಮಾಡಬಹುದು, ಇದರ ಒಂದು ಮುಂದಿನ ವಿಧಾನ ಕೂಡ ನೀವೇನ್ ಮಾಡಬಹುದು ಅಂದ್ರೆ ಆ ಒಂದು ಮಗುವಿನ ಅಥವಾ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನೋಂದಣಿ ಸಂಖ್ಯೆ ಅಂತ ಇದ್ದಿರತ್ತೆ, ಆ ಒಂದು ನೋಂದಣಿ ಸಂಖ್ಯೆಯನ್ನು ಕೂಡ ನೀವು ಸಂಪೂರ್ಣವಾಗಿ ಹಾಕೋಬಹುದು. ಹಾಕಿದ ನಂತರ ಇದರ ಒಂದು ಮುಂದಿನ ವಿಧಾನ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ, ನೀವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಮತ್ತೆ ಇದರ ಜೊತೆಗೆ ಸರ್ ಇನ್ನೊಂದು ವಿಧಾನ ನಾವು ನೋಡೋದಾದ್ರೆ ಇನ್ನೊಂದು ಪೋರ್ಟಲ್ ಮುಖಾಂತರ ಅಂದ್ರೆ ಇನ್ನೊಂದು ವೆಬ್ಸೈಟ್ ಮುಖಾಂತರ ಕೂಡ ನೀವೇನ್ ಮಾಡಬಹುದು, ಆನ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸಿ ಅದರ ಒಂದು ಡೌನ್ಲೋಡ್ ಕೂಡ ನೀವು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ? ಮತ್ತೆ ಇದರ ಜೊತೆಗೆ ಅವಾಗ ನಾನು ಇನ್ನೊಂದು ವಿಧಾನವನ್ನ ಏನ್ ಮಾಡ್ಕೋತೀನಪ್ಪ ಅಂದ್ರೆ ಇನ್ನೊಂದು ವೆಬ್ಸೈಟ್ ಮುಖಾಂತರ ನೀವು ಏನ್ ಮಾಡಬಹುದು ಅಂದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಭಾರತ ದೇಶದಾದ್ಯಂತ ಎಲ್ಲರಿಗೂ ಕೂಡ ಅವಕಾಶ ಇದ್ದಿರತ್ತೆ. ಸರ್ ನಮ್ಗೆ ಸೇವಾ ಸಿಂಧುದಲ್ಲಿ ಸರಿಯಾದ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ಅಂದ್ರೆ ನೀವೇನ್ ಮಾಡಬಹುದು, ಇಲ್ಲಿಂದ ಒಂದು ಸಿವಿಲ್ ರಿಜಿಸ್ಟ್ರೇಷನ್ ಸಿಸ್ಟಮ್ ಅಂತ ಒಂದು ವೆಬ್ಸೈಟ್ ಇದ್ದಿರತ್ತೆ, ಅದರ ಮುಖಾಂತರ ನೀವೇನ್ ಮಾಡಬಹುದು ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ಓಕೆನಾ? ರಿಜಿಸ್ಟ್ರೇಷನ್ ಸಿಸ್ಟಮ್ ಅಂತ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಓಪನ್ ಮಾಡ್ಕೋಬಹುದು. ಇಲ್ಲಿಂದ civil registration system civil R E G registration system ಅಂತ ಓಪನ್ ಆಗುತ್ತೆ. ಈ ರೀತಿಯಾಗಿ ನೀವು ಓಪನ್ ಆದ ನಂತರ ಇಲ್ಲಿಂದ ಸೆಂಟ್ರಲ್ ಗೌರ್ಮೆಂಟ್ ಒಂದು ವೆಬ್ಸೈಟ್ ಆಗಿದೆ ಇದಿರತ್ತೆ. ಅವಾಗ ನೀವೇನ್ ಮಾಡಬೇಕು, civil registration system of government of India ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇದರಲ್ಲಿ ಕೂಡ ನೀವು ಜನನ ಮರಣ ನೋಂದಣಿಯನ್ನ ಮಾಡ್ಕೋಬಹುದು, ತಿದ್ದುಪಡಿ ಕೂಡ ಮಾಡಿಸ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ಇದಕ್ಕೆ ಯಾವುದೇ ರೀತಿಯಿಂದ ಒಂದು ಪಾಸ್ವರ್ಡ್ ಬೇಕಾಗಿಲ್ಲ, ನಾವೇ ಕೂಡ ಡೈರೆಕ್ಟ್ ಆಗಿ ಏನ್ ಮಾಡಬಹುದು, ಆ ಬರ್ತ್ ಅಂಡ್ ಡೆತ್ ಒಂದು ರಿಜಿಸ್ಟ್ರೇಷನ್ ಕೂಡ ಸಂಪೂರ್ಣವಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನೀವೇನ್ ಮಾಡಬಹುದು, ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿಂದ ಕೇಳ್ತಾ ಇರತ್ತೆ, ಇಲ್ಲಿಂದ ಜನರಲ್ ಪಬ್ಲಿಕ್ ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡಬಹುದು ಅಂದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ ನೀವು ಲಾಗಿನ್ ಮಾಡ್ಕೋಬಹುದು. ನಾನು ಸಂಪೂರ್ಣವಾಗಿ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೂಡ ಹಾಕಿ ಲಾಗಿನ್ ಮಾಡ್ಕೋತಾ ಇದ್ದಾನೆ. ಸಂಪೂರ್ಣವಾಗಿ ಹಾಕಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ನೀವು ಕೊಟ್ಟಿರುವಂತಹ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಕೂಡ ನೀವೇನ್ ಮಾಡಬೇಕು, ಇಲ್ಲಿ ಸಂಪೂರ್ಣವಾಗಿ ಹಾಕಿ ನೀವೇನ್ ಮಾಡ್ಬೇಕಾಗತ್ತೆ, ಮುಂದಿನ ವಿಧಾನಕ್ಕೆ ಹೋಗ್ಬೇಕಾಗತ್ತೆ. ಓಕೆನಾ? ನಾನು ಸಂಪೂರ್ಣವಾಗಿ ಒ ಟಿ ಪಿ ಅನ್ನ ಹಾಕೋತಾ ಇದ್ದೇನೆ, ನೀವು ಕೂಡ ಇದೇ ರೀತಿಯಾಗಿ ಪ್ರೊಸೆಸ್ ಅನ್ನ ನೀವು ಮಾಡ್ಬೇಕಾಗತ್ತೆ. ಒ ಟಿ ಪಿ ಹಾಕಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಮ ಒಂದು ಲಾಗಿನ್ ಕೂಡ ಈ ರೀತಿಯಾಗಿ ಓಪನ್ ಆಗುತ್ತೆ. ಇದರಲ್ಲಿ Birth Certificate ಬೇಕಾ ಅಥವಾ ಡೆತ್ ಸರ್ಟಿಫಿಕೇಟ್ ಬೇಕಾ ಅಥವಾ ಸ್ಟಿಲ್ Birth Certificate ಬೇಕಾ, ಯಾವುದಕ್ಕೆ ಅಪ್ಲಿಕೇಶನ್ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಅಥವಾ ಎಲ್ಲವನ್ನು ಕೂಡ ನೀವೇನ್ ಮಾಡಬಹುದು, ಇದರ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಕಂಪ್ಲೀಟ್ ಆಗಿ ಜನನ ಮರಣ ಪ್ರಮಾಣ ಪತ್ರವನ್ನ ಮೊಬೈಲ್ ಫೋನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು, ತಿದ್ದುಪಡಿ ಕೂಡ ಮಾಡ್ಕೋಬಹುದು. ಅವಾಗ ನಾನು Birth Certificate ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಬರ್ತ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಮಗೆ ಇನ್ನೊಂದು ಪೇಜ್ ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಈ ಒಂದು ಫಾರ್ಮ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನಾವೇನ್ ಮಾಡಬಹುದು, ಇಲ್ಲಿಂದ ಬಹಳಷ್ಟು ಅಪ್ಲಿಕೇಶನ್ ಇದಾವೆ ನೋಡಬಹುದು. ಇಲ್ಲಿಂದ ಅಪ್ಲಿಕೇಶನ್ ಫಾರ್ the verification ಆಗಿರ್ಬೋದು, ಎನ್ ಎ ಸಿ ಒಂದು ಅಪ್ಲಿಕೇಶನ್ ಆಗಿರ್ಬೋದು, ಮತ್ತೆ ಇನ್ನಿತರ ಅಪ್ಲಿಕೇಶನ್ ಗಳು ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆನಾ? ಮತ್ತೆ ಇದರಲ್ಲಿ ಏನಾಗಿರುತ್ತೆ, ರಿಪೋರ್ಟ್ ತಗೋಬಹುದು, ಮತ್ತೆ ಡೆತ್ ಸರ್ಟಿಫಿಕೇಟ್ ತಗೋಬಹುದು, ಡೆತ್ ರಿಜಿಸ್ಟರ್ ತಗೋಬಹುದು. ಇಲ್ಲಿಂದ ಬರ್ತ್ ಅಂತ ಕಾಣಿಸ್ತಾ ಇರತ್ತೆ. ಬರ್ತ್ ಅಲ್ಲಿ ನೀವೇನ್ ಮಾಡಬಹುದು, ಸರ್ತ್ ಒಂದು ಬರ್ತ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಮಾಡಬಹುದು, ರಿಪೋರ್ಟ್ ಬರ್ತ್ ಆಗಿರ್ಬೋದು, old add old birth event ಆಗಿರ್ಬೋದು, ರಿಜಿಸ್ಟರ್ ಸ್ಟಿಲ್ ಬರ್ತ್ ಆಗಿರ್ಬೋದು, ಸರ್ಚ್ ಸ್ಟಿಲ್ ಬರ್ತ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ರಿಜಿಸ್ಟರ್ ಒಂದು ಒಂದು ಫಾರ್ಗನಿನ್ ಬರ್ತ್ ಆಗಿರ್ಬೋದು. ಇದರಲ್ಲಿ ಸರ್ಚ್ ಬರ್ತ್ ಮೇಲೆ ಕೂಡ ಕ್ಲಿಕ್ ಅನ್ನ ಮಾಡ್ಕೋಬಹುದು, ನೀವು Birth Certificate ಕೂಡ ಹುಡುಕ್ಲಿಕ್ಕೆ. ಇದು ಒಂದು ವಿಧಾನ.
ಮತ್ತೆ ಇದರಲ್ಲಿ ನಾವೇನ್ ಮಾಡ್ಬೋದು, ಜಸ್ಟ್ ಫಾರ್ the verification ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸರ್, ನಾನು ಇನ್ನೊಂದು ವಿಧಾನ ನಾವೇನ್ ಮಾಡ್ಬೇಕಂದ್ರೆ ಇದನ್ನ ಸಂಪೂರ್ಣವಾಗಿ ನಾನು ಏನ್ ಮಾಡ್ತಾ ಇದ್ದೇನೆ, ಕ್ಲೋಸ್ ಮಾಡ್ಕೋತಾ ಇದ್ದೇನೆ. ಇದೇ ವೆಬ್ಸೈಟ್ ಅನ್ನ ನಾನು ಇನ್ನೊಂದ್ ಸರ್ತಿ ಓಪನ್ ಮಾಡ್ಕೋತಾ ಇದ್ದೇನೆ. ಸಿವಿಲ್ ಒಂದು ರಿಜಿಸ್ಟ್ರೇಷನ್ ರಿಪೋರ್ಟ್ ಅಂತ ಹೇಳಿ ಸಿವಿಲ್ ಒಂದು ರಿಜಿಸ್ಟ್ರೇಷನ್ ಸಿಸ್ಟಮ್ ಅಂತ ವಾಪಸ್ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಅಲ್ಲಿ ನಾವೇನ್ ಮಾಡ್ಬೇಕು, ಮೊದಲನೇ ವಿಧಾನ ಇನ್ನೊಂದು ಬರುತ್ತೆ. ಸೈನ್ ಅಪ್ ಮಾಡೋಕ್ಕಿಂತ ಮುಂಚೆನೆ ನಮ್ಗೆ ಇನ್ನೊಂದು ವಿಧಾನ ಕೂಡ ಓಪನ್ ಆಗುತ್ತೆ. ಆ ಒಂದು ವಿಧಾನದ ಮುಖಾಂತರ ನಾವು ಏನ್ ಮಾಡ್ಬೇಕಾಗತ್ತೆ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಅವಾಗ ನಾನು ಲಾಗಿನ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತಾ ಇದ್ದೇನೆ. ಇಲ್ಲಿಂದ ಪಬ್ಲಿಕ್ ಅಂದ್ರೆ ಜನರಲ್ ಪಬ್ಲಿಕ್ ಲಾಗಿನ್ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ನಾವೇನ್ ಮಾಡ್ಬೋದು, ಇಲ್ಲಿಂದ ಸೈನ್ ಅಪ್ ಮಾಡ್ಕೊಂಡು ನಾವು ಏನ್ ಮಾಡ್ಬೇಕಾಗಿದೆ, ನಮ್ಮ ಮನೆಯಲ್ಲಿರುವಂತಹ ಮಕ್ಕಳ ಒಂದು ಜನನ ಪ್ರಮಾಣ ಪತ್ರವನ್ನ ಮಾಡ್ಬೇಕಾಗಿತ್ತು ಅಂದ್ರೆ ಪಾಲಕರ ಒಂದು ರಿಜಿಸ್ಟ್ರೇಷನ್ ವನ್ನ ಮಾಡ್ಕೊಂಡು ಮಕ್ಕಳ ಒಂದು ಜನನ ಪ್ರಮಾಣ ಪತ್ರವನ್ನ ನಾವು ಪಡೆಯಬಹುದು. ಅವಾಗ ಸೈನ್ ಅಪ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಕೇಳುವಂತಹ ಕೆಲವೊಂದಿಷ್ಟು ಮಾಹಿತಿಯನ್ನ ಭರ್ತಿ ಮಾಡೋ ಮುಖಾಂತರ ಐದು ಮಾಹಿತಿಯನ್ನ ಕೇಳುತ್ತೆ. ಇವೆಲ್ಲವನ್ನು ಕೂಡ ಭರ್ತಿ ಮಾಡಿ ನೀವೇನ್ ಮಾಡ್ಬೋದು, ಜನನ ಪ್ರಮಾಣ ಪತ್ರವನ್ನ ಇಲ್ಲಿಂದಾನು ಕೂಡ ನೀವು ಆನ್ಲೈನ್ ಮುಖಾಂತರ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಂಪೂರ್ಣವಾಗಿರುವಂತಹ ಹೆಸರಾಗಿರ್ಬೋದು, ಆ ಮಗುವಿನ ಹೆಸರಾಗಿರ್ಬೋದು ಅಥವಾ ನಿಮ್ಮ ಹೆಸರಾಗಿರ್ಬೋದು, ಅದನ್ನ ಹಾಕೊಳ್ಳಿ. ಬಟ್ ಲಾಗಿನ್ ಯಾರು ಪಬ್ಲಿಕ್ ಒಂದು ಲಾಗಿನ್ ಯಾರು ಇರುತ್ತೆ ಅಂದ್ರೆ ಪಾಲಕರದಾಗಿರತ್ತೆ. ನೀವು ಪಾಲಕರಾಗಿತ್ತು ಅಂದ್ರೆ ನೀವು ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಕೊಟ್ಟು ಡೇಟಾ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಹಾಕಿ, ಅಥವಾ ಮಗುವಿನ ಒಂದು ಡೀಟೇಲ್ಸ್ ಹಾಕ್ಲಿಕ್ಕೆ ಬರುವುದಿಲ್ಲ, ಪಾಲಕರ ಒಂದು ಡೀಟೇಲ್ಸ್ ಹಾಕಿ. ಮುಂದಿನ ವಿಧಾನದಲ್ಲಿ ಮಗುವಿನ ಒಂದು ಡೀಟೇಲ್ಸ್ ಕೇಳುತ್ತೆ, ಅವೆಲ್ಲವನ್ನು ಕೂಡ ಹಾಕಿದ ನಂತರ ನೀವು Birth Certificate ಅನ್ನ ಸಂಪೂರ್ಣವಾಗಿ ಭಾರತ ದೇಶದಾದ್ಯಂತ ಎಲ್ಲಿ ಬೇಕಾದ್ರೂ ಕೂಡ ನೀವು ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಸುಮ್ಮನೆ ಆನ್ಲೈನ್ ಸೆಂಟರ್ಗಳಿಗೆ ಅಲ್ಲಿ ಹೋಗಿ ಸೇವಾ ಸಿಂಧು ಲಾಗಿನ್ ಬೇಕು, ಅದು ಬೇಕು, ಇದು ಬೇಕು ಅಂತ ತಲೆ ಕೆಡಿಸ್ಕೋಬೇಡಿ. ಎರಡು ವೆಬ್ಸೈಟ್ ಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ಎರಡರಲ್ಲಿ ಕೂಡ ಸಂಪೂರ್ಣವಾಗಿ ಮಾಡಿ. ಬರ್ತಾ ಇಲ್ಲ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಇದೇ ಬರ್ತ್ ಒಂದು ಒಂದು ಬರ್ತ್ ಅಂಡ್ ಒಂದು ಡೆತ್ ರಿಜಿಸ್ಟ್ರೇಷನ್ ಅಲ್ಲಿ ನಾನು ಸಂಪೂರ್ಣವಾಗಿ ಯಾವ್ದಾದ್ರು ಒಬ್ಬರದು ಡೀಟೇಲ್ಸ್ ಅನ್ನು ಕೊಟ್ಟರೆ ಸಂಪೂರ್ಣವಾಗಿ ಅರ್ಜಿಯನ್ನು ಸಲ್ಲಿಸಿ ಒಂದು Birth Certificate ಕೂಡ ನಿಮಗೆ ಮಾಡಿ ಕೊಡ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.